ನಮಸ್ಕಾರ ಕೇಳುಗ್ರೆ, ನಾವೀಗ ಕೇಳ್ತಿರೋದು ಭಾವಪುಟದ 30ನೇ ಸಂಚಿಕೆ. ಕಳೆದ ಸಂಚಿಕೆಯಲ್ಲಿ ಮನೆಯವರೆಲ್ಲರೂ ಅಪೂರ್ವಳನ್ನ ಮೆಚ್ಚಿಕೊಂಡಾಗಿದೆ. ರಿಷಿ ಅಪೂರ್ವಳನ್ನ ಕ್ಯಾಂಟೀನಲ್ಲಿ ಕೂರಿಸಿ ಇಲ್ಲಿ ಮನೆಯವ್ರ ಜೊತೆ ತನ್ನ ಕ್ಯಾಬಿನಲ್ಲಿ ಊಟ ಮಾಡ್ತಾ ಇದ್ದಾನೆ. ಪಾಪ ಅವಳು ಇವನಿಗೋಸ್ಕರ ಕಾಯ್ತಿರೋದು ನೆನಪೇ ಇಲ್ಲ ಹುಡುಗನಿಗೆ. ಮುಂದೇನಾಗ್ಬೋದು ತಿಳ್ಕೊಳ್ಳೋ ಕುತೂಹಲ ಇದ್ರೆ ಈ ಕತೆನ ಪೂರ್ತಿಯಾಗಿ ಕೇಳಿ. ಭಾವಪುಟ ಸಂಚಿಕೆ 30. ಮತ್ತೆ ಬಂದು ಕೂರು ಎನ್ನುತ್ತಾ ಅಲ್ಲೇ ಇದ್ದ ಸೋಫಾ ಮೇಲೆ ಕೂರಿಸಿ ರಿಷಿಗೂ ಚಿನ್ಮಯಿಗೂ ಬಡಿಸಿಕೊಟ್ಟರು ಅರುಂಧತಿ. ಎಲ್ಲವೂ ರಿಷಿಯ ಇಷ್ಟದ ತಿಂಡಿಗಳೇ. ಅಮ್ಮನ ಕೈರುಚಿ 2 ದಿನ ತುಂಬಾನೇ ಮಿಸ್ ಮಾಡಿಕೊಂಡಿದ್ದರಿಂದ ಕೇಳಿ ಕೇಳಿ ಬಡಿಸಿಕೊಂಡು ಹೊಟ್ಟೆ ಬಿರಿಯುವಂತೆ ಊಟ ಮಾಡಿಬಿಟ್ಟ ರಿಷಿ. ನೋಡು ರಿಷಿ, ಇಷ್ಟೊತ್ತಿಗೆ ಅವಳಿಗೆ ನೀನು ವಿಷಯ ತಿಳಿಸಿ ಅವಳು ನಿನ್ನ ಒಪ್ಪಿಕೊಂಡಿದ್ರೆ ಈ ಕ್ಷಣ ನಿನ್ ಜೊತೆ ಅವಳು ಸಹ ಊಟ ಮಾಡಬಹುದಿತ್ತು. ಪಾಪ ಒಬ್ಳೆ ಅದೇನ್ ತಿನ್ನುತ್ತಿದ್ದಾಳೋ ಏನೋ ಎಂದು ಅವನಜ್ಜಿ ಹೇಳಿದಾಗ ಅವನಿಗೆ ಕುಡಿಯುತ್ತಿದ್ದ ನೀರು ನೆತ್ತಿಗೆ ಹತ್ತಿತು. ಇಂದು ಬೆಳಿಗ್ಗೆ ತಾನೇ ಹೇಳಿದ್ದನಲ್ಲ, ತಿಂಡಿ ನಾನ್ ಮಾಡ್ತೀನಿ, ಮಧ್ಯಾಹ್ನ ಲಂಚ್ಗೆ ನೀವು ಅಡುಗೆ ಮಾಡಿ ಅಂತ. ಇವನಿಗಾಗಿ ಅವಳು ಬಾಕ್ಸ್ ಹಿಡಿದು ಕಾಯುತ್ತಿದ್ದಳು. ಈಗ ನೆನಪಾಯ್ತು ಅವನಿಗೆ. ಒಮ್ಮೆಲೆ ಎದ್ದು ನಿಂತ. ಯಾಕೋ ಏನಾಯ್ತು? ಅವಳ ಜೊತೆ ಊಟ ಮಾಡ್ತೀನಿ, ಬಾಕ್ಸ್ ನಂಗೂ ಸೇರಿ ತಗೊಂಡ್ ಬಾ ಅಂತ ಹೇಳಿದ್ದೆ, ಕಾಯ್ತಿರ್ತಾಳೆ ಎಂದ. ಹೊಟ್ಟೆಲಿ ಜಾಗನೇ ಇಲ್ವಲ್ಲೋ, ಅವನು ಸಂತೃಪ್ತಿಯಿಂದ ಉಂಡಿದ್ದು ಅವರೇ ಕಣ್ಣಾರೆ ಕಂಡಿದ್ದಾರಲ್ಲ. ಹೇಗೋ ಮ್ಯಾನೇಜ್ ಮಾಡ್ತೀನಿ ಮಮ್ಮಿ, ನಾನಿನ್ನು ಬರ್ತೀನಿ, ನೀವು ಹೊರಡಿ, ಮನೆಗೆ ನಾಳೆ ಬರ್ತೀನಿ ಎಂದು ಹೊರಡುತ್ತಿದ್ದವ ಮರಳಿ ಬಂದು ಅವನಮ್ಮನನ್ನ ತಬ್ಬಿ, ನೋಡು ನಿಮ್ ಜೊತೆ ಇದ್ದಾಗ ಅವಳು ನೆನಪಾಗಿಲ್ಲ, ಹಾಗೆ ಅವಳ ಜೊತೆ ಇದ್ದಾಗ ನಿಮ್ ನೆನಪಾಗಿಲ್ಲ. ಹೊಸದಾಗಿ ಈ ಥರ ಆಗ್ತಿದೆ. ಆದಷ್ಟು ಬೇಗ ಎರಡು ಕಡೆ ನಿಭಾಯಿಸೋದು ಕಲಿತೀನಿ. ನೀನು ಬೇಜಾರಾದರೆ ನನಗೆ ಸಮಾಧಾನ ಆಗಲ್ಲ, ಏನೋ ತಪ್ಪು ಮಾಡ್ತಿದ್ದೀನಿ ಅನ್ನೋ ಫೀಲಿಂಗ್ ಬರುತ್ತೆ. ಪ್ಲೀಸ್ ಇನ್ನೊಮ್ಮೆ ಹಾಗೆಲ್ಲ ಅನ್ಬೇಡ ಮಮ್ಮಿ ಎಂದ. ಕಣ್ಣಂಚಲ್ಲಿ ಸಣ್ಣ ನೀರಿನ ಪೊರೆ ಇತ್ತು. ಸಾರಿ ಬಂಗಾರ, ನೋಡು ನಿಂಗೂ ಇದೆಲ್ಲ ಹೇಗೆ ಹೊಸದೋ ಹಾಗೆ ನಂಗೂ ಹೊಸದಲ್ವೇನೋ. ಆದರೂ ನಾನು ನಿನ್ನ ಇಷ್ಟಕ್ಕೆ ಯಾವತ್ತಾದ್ರೂ ಬೇಡ ಅಂದಿದ್ದೀನಾ ಹೇಳು? ನನಗೂ ಈಗ ನನ್ನ ಮಗ ಬರೀ ನನ್ನ ಮಗನಷ್ಟೇ ಅಲ್ಲ, ಅವನಿಗೂ ಒಂದು ಹುಡುಗಿ ಜೊತೆಯಾಗಿದ್ದಾಳೆ, ಅವಳು ಅವನ ಜೊತೆ ಜೀವನ ಪೂರ್ತಿ ಜೊತೆಯಾಗಿರ್ತಾಳೆ ಅನ್ನೋದು ಅರ್ಥವಾಗೋಕೆ ಸಮಯ ಬೇಕು ಅಲ್ವಾ? ಅವರ ಕಣ್ಣಲ್ಲೂ ಅಶ್ರುಬಿಂದು. ಸಾರಿ ಮಮ್ಮಿ ಎಂದ. I to ಸಾರಿ, ಹೋಗ್ಬಾ ಎಂದು ತಲೆ ಸವರಿ ಕಳಿಸಿದರು ಅರುಂಧತಿ. ಚಿನ್ನ, ಡಿಪಾರ್ಟ್ಮೆಂಟ್ಸ್ ತೋರಿಸೋ ಪ್ರೋಗ್ರಾಮ್ ಅರ್ಧ ಗಂಟೆ ಪೋಸ್ಟ್ಪೋನ್ ಮಾಡು, ಅವಳು ಯಾವುದು ಮಿಸ್ ಮಾಡ್ಕೊಳ್ಳೋದು ಬೇಡ, ನೀನು ಸಹ ನಿಧಾನವಾಗಿ ಊಟ ಮಾಡ್ಕೊಂಡು ಬಾ, ಅವಸರ ಏನಿಲ್ಲ ಎಂದು ಹೊರಟ. ತಮ್ಮ ಜೊತೆ ಬಂದು ಊಟಕ್ಕೆ ಕುಳಿತವರೆಲ್ಲರ ಊಟವಾಗಿ ಎದ್ದು ಹೊರಡುತ್ತಿದ್ದರೂ ಅಪೂರ್ವ ಮಾತ್ರ ರಿಷಿಗಾಗಿ ಕಾಯುತ್ತಾ ಹಾಗೆಯೇ ಕುಳಿತಿದ್ದಳು. ಆಗಿನಿಂದ ಯಾರನ್ನೂ ಮಾತನಾಡಿಸದೆ ಒಬ್ಬಳೇ ಕುಳಿತಿದ್ದ ಅಪೂರ್ವಳನ್ನ ಮಾತನಾಡಿಸಲು ಹೊಸದಾಗಿ ಜಾಯಿನ್ ಆಗುತ್ತಿದ್ದ ಹುಡುಗಿಯೊಬ್ಬಳು ಬಂದು ಅವಳ ನೋಡಿ ಮುಗುಳ್ನಕ್ಕು ಹಾಯ್ ಎಂದು ಕೈ ಚಾಚಿದಳು. ಅಪೂರ್ವ ಸಹ ಪ್ರತಿಯಾಗಿ ನಕ್ಕು ಹಾಯ್ ಎನ್ನುತ್ತಾ ಕೈ ಕುಲುಕಿದಳು. I am Sitara, ನೀವು?
ಹೆಚ್ಚು ಕಮ್ಮಿ ಅಪೂರ್ವಳ ವಯಸ್ಸಿನ ಹುಡುಗಿಯೇ. ನನ್ನ ಹೆಸರು ಅಪೂರ್ವ. Nice name. ಏನು ಬಾಕ್ಸ್ ಇಟ್ಕೊಂಡು ಆಗ್ನಿಂದ ಯೋಚನೆ ಮಾಡ್ತಿದ್ದೀರಾ? ನೀವು ಊಟ ಮಾಡಿದ್ದೇ ನಾನು ನೋಡಲಿಲ್ಲ. ನಾನು ನನ್ನ ಫ್ರೆಂಡ್ ಒಬ್ರಿಗೆ ಕಾಯ್ತಿದ್ದೀನಿ, 5 ನಿಮಿಷ ಅಂತ ಹೋದರೂ ಅರ್ಧ ಗಂಟೆ ಆದರೂ ಬಂದಿಲ್ಲ ಎಂದಳು. ಹಾಗಿದ್ರೆ ನೀವಿನ್ನೂ ಊಟ ಮಾಡಿಲ್ವಾ? ಟೈಮ್ ಆಯ್ತು ಅಲ್ವಾ ಅಪೂರ್ವ, ಎಲ್ಲರೂ ಹೊರಡ್ತಿದ್ದಾರೆ. ನೀವು ಹೋಗಿರಿ, ಇನ್ನೂ 5 ನಿಮಿಷ ವೇಟ್ ಮಾಡಿ, ನಾನು ಬಂದ್ಬಿಡ್ತೀನಿ ಎಂದಳು. ಅಷ್ಟರಲ್ಲಿ ಅಲ್ಲಿಗೆ ಓಡುವ ನಡಿಗೆಯಲ್ಲಿ ಬಂದಿದ್ದ ರಿಷಿ. ಸಾರಿ ರೀ ಅಪೂರ್ವ, ನಂಗೇನು ಹೇಳಬೇಕೋ ಗೊತ್ತಾಗ್ತಿಲ್ಲ, ನಿಮ್ಮದು ಊಟ. ಅವಳು ಉತ್ತರಿಸುವ ಮುಂಚೆ, ರೀ ನೀವೆಂತ ಫ್ರೆಂಡ್ ರೀ, ನೋಡಿ ಅವ್ರು ನಿಮಗೋಸ್ಕರ ಕಾಯ್ತಾ ಇದ್ರೆ ಬಂದು ಊಟ ಅಂತ ಕೇಳ್ತಿದ್ದೀರಲ್ರಿ ಎಂದಳು ಸಿತಾರ. ನೀವು ಅವಳ ಸ್ನೇಹಿತೆ ಇರಬಹುದಾ ಎನ್ನುತ್ತಾ ಉತ್ತರಕ್ಕಾಗಿ ಅಪೂರ್ವಳನ್ನು ನೋಡಿದ. ನಾನು ಸಿತಾರ ಅಂತ, ಇಲ್ಲಿ ಹೊಸದಾಗಿ ಜಾಯಿನ್ ಆಗ್ತಿದ್ದೀನಿ. ಅಪೂರ್ವ ಏನು ಹೇಳಲೇ ಇಲ್ಲ. ಅವಳಿಗೆ ಕೋಪ ಬಂದರೆ ಅಥವಾ ಮನಸ್ಸಿಗೆ ನೋವಾದರೆ ಮಹಾಮೌನವೇ ಅವಳು ವ್ಯಕ್ತಪಡಿಸುವ ರೀತಿ. ನೋಡಿ ಮಿಸ್ ಸಿತಾರ, ನೀವು ಕ್ಲಾಸ್ಗೆ ಹೊರಡಿ, ನಾವು ಬರ್ತೀವಿ, thanks for your concern ಎಂದ. ಅಪೂರ್ವ ಕಮ್ ಅರ್ಲಿ ಎಂದು ಹೊರಟಳು. ಅಪೂರ್ವ ಏನು ಮಾತನಾಡದೆ ಹಾಗೆ ಕುಳಿತಿದ್ದಳು. ರಿಷಿ ಬಾಕ್ಸ್ ತೆಗೆದು ಅವಳ ಮುಂದಿಟ್ಟ. ರೀ, ನಾನು ಬಂದಿಲ್ಲ ಅಂತ ಹಾಗೆ ಕುಳಿತಿದ್ದೀರಲ್ಲ, ಊಟ ಮಾಡಬೇಕು ತಾನೇ? ಆ ಚಿನ್ನ ನಾನು ಊಟ ತಂದಿಲ್ಲ ಅಂತ ಪಾಪ ತನ್ನ ಊಟ ಕೊಡೋಕ್ ಕರೆದಿದ್ದ ರೀ ಎಂದ. ಮಾಡ್ಕೊಂಡು ಬಂದ್ರಾ? ಒಂದು ಲುಕ್ ಕೊಟ್ಟು ಕೇಳಿದಳು. ಅವಳ ನೋಟಕ್ಕೆ ಹೆದರಿ, ಇಲ್ಲಪ್ಪ, ನೀವು ನನಗೋಸ್ಕರ ತಂದಿರೋವಾಗ ನಾನು ಯಾಕೆ ಬೇರೆ ಊಟ ಮಾಡಲಿ? ಹಾಗಾದ್ರೆ ಯಾಕೆ ಇಷ್ಟೊತ್ತು ಲೇಟ್ ಆಗಲ್ವಾ? ನೋಡಿ ಇನ್ನೂ 5 ನಿಮಿಷ ಇರೋದು. ನೀವೇನು ಯೋಚನೆ ಮಾಡಬೇಡಿ, ಇನ್ನೂ ಅರ್ಧ ಗಂಟೆ ಟೈಮ್ ಇದೆ, ನಾನು ಚಿನ್ನನ ಹತ್ರ ಮಾತಾಡಿ ಬಂದಿದ್ದೀನಿ ಎಂದ. ರಿಷಿ, ನಿಮ್ದು ಬರೀ ಇದೇ ಆಯ್ತು, ಎಲ್ಲದಕ್ಕೂ ಅವ್ರ ಹೆಸರೇ ಹೇಳ್ತೀರಲ್ಲ. ಆ ನಿಮ್ ಚಿನ್ನ ಇಲ್ಲಿ ವೈಸ್ ಚೇರ್ಮನ್ PA ಅಷ್ಟೇ ಹೊರತು ವೈಸ್ ಚೇರ್ಮನ್ ಅಲ್ಲ. ಇಷ್ಟು ದಿನ ತಾನು ಹೇಳುತ್ತಿದ್ದ ಮಾತು ಇವತ್ತು ಅಪೂರ್ವಳ ಬಾಯಿಂದ ಬಂದಿದ್ದು ಕೇಳಿ ದೊಡ್ಡದಾಗಿ ನಕ್ಕು ಬಿಟ್ಟ ರಿಷಿ. ಅಪೂರ್ವ, ಯಾವ ಹುದ್ದೆನೂ ಕಮ್ಮಿ ಅಲ್ಲ, ಎಲ್ಲದಕ್ಕೂ ಅದರದ್ದೇ ಆದ ಬೆಲೆ ಇದೆ ಎಂದು ಅವಳ ಡೈಲಾಗ್ ತಾನು ಹೊಡೆದ. ನೋಡಿ, ನಿಮ್ಮ ಸಹವಾಸ ದೋಷದಿಂದ ನಾನು ನಿಮ್ಮ ಹಾಗೆ ಆಗ್ತಿದ್ದೀನಿ. ಈಗೇನು ನೀವು ಊಟ ಮಾಡ್ತೀರೋ ಇಲ್ವೋ, ನನಗಂತೂ ತುಂಬ ಹಸಿವಾಗ್ತಿದೆ. ರೀ, ಇಷ್ಟೊಂದು ಹಸಿವು ಇಟ್ಕೊಂಡು ಊಟ ಮಾಡೋದು ಬಿಟ್ಟು ನನಗೋಸ್ಕರ ಕಾಯ್ತಾ ಇದ್ದೀರಲ್ಲ, ಏನು ಹೇಳ್ಬೇಕು ನಿಮಗೆ? ಮತ್ತೊಂದು ಲುಕ್ ಕೊಟ್ಟಳು. ಆಯ್ತು ಬಿಡಿ, ಇನ್ನೊಮ್ಮೆ ಅದನ್ನೇ ಹೇಳಲ್ಲ ಎನ್ನುತ್ತಾ ಅವಳ ಬಾಕ್ಸ್ ಓಪನ್ ಮಾಡಿ ಅವಳಿಗೆ ಕೊಟ್ಟ. ನೀವು ಮಾಡ್ತೀನ್ರಿ, ನಿಮ್ಮ ಅಡುಗೆ ಪರಿಮಳ ಇಷ್ಟೊಂದು ಬರ್ತಿರೋವಾಗ ಅದು ಹೇಗೆ ಸುಮ್ಮನೆ ಇರೋಕ್ಕಾಗುತ್ತೆ ಹೇಳಿ ಎನ್ನುತ್ತಾ ಬಾಕ್ಸ್ ಮುಚ್ಚಳವನ್ನು ತೆಗೆದು ತನ್ನ ಮುಂದಿಟ್ಟುಕೊಂಡ. ಹೊಟ್ಟೆಯಲ್ಲಿ ಒಂದಿಂಚು ಜಾಗವಿಲ್ಲವೆನ್ನುವ ಸತ್ಯ ಅವನಿಗಷ್ಟೇ ಗೊತ್ತಿತ್ತು. ಅಪೂರ್ವ ಊಟ ಶುರು ಮಾಡಿದಳು. ಇವನು ತಿನ್ನಲೋ ಬೇಡ ಎನ್ನುವಂತೆ ಚಮಚದಿಂದ ಕೆದಕುತ್ತಾ ತಿನ್ನುತ್ತಿದ್ದ. ಯಾಕೆ ರಿಷಿ, ಇಷ್ಟ ಆಗ್ಲಿಲ್ವಾ? ಊಟನೇ ಮಾಡ್ತಿಲ್ಲ ಎಂದಳು. ಹಾಗೇನೂ ಇಲ್ಲ ಅಪೂರ್ವ, ತುಂಬ ಚೆನ್ನಾಗಿದೆ. ಆದರೂ ಅವನ ಕೆದಕುವಿಕೆ ನಿಂತಿರಲಿಲ್ಲ.
ನೋಡಿ, ನಿಮ್ಗೆ ಇಷ್ಟ ಆಗಿಲ್ಲ ಅಂದರೆ ಕ್ಯಾಂಟೀನಲ್ಲಿ ಏನಾದರೂ ತಗೊಂಡು ತಿನ್ನಿ ಪ್ಲೀಸ್. ಇದನ್ನೇ ತಿನ್ನಬೇಕು ಅಂತ ಫೋರ್ಸ್ ಏನಿಲ್ಲ. ನಿಮಗೆ ನಮ್ಮ ಕಡೆ ರುಚಿ ಇಷ್ಟವಾಗುತ್ತೋ ಇಲ್ವೋ ಎಂದಳು. ಅಪೂರ್ವ, ಊಟ ಮಾಡುವಾಗ ಮಾತನಾಡಬಾರ್ದು ಅಂತ ನಿನ್ನೆ ನೀವೇ ಹೇಳಿ ಈಗ ಅದೆಷ್ಟ್ರಿ ಮಾತಾಡ್ತೀರಾ? ನಾನು ಹೇಳಿದ್ನ ಈ ಊಟ ಚೆನ್ನಾಗಿಲ್ಲ ಅಂತ? ಈಗೇನು ನಾನು ಇದನ್ನು ಬೇಗ ಬೇಗ ತಿನ್ನಬೇಕು ಅಷ್ಟೇ ತಾನೇ? ನೋಡಿ ಬೇಕಿದ್ರೆ ನಿಮಗಿಂತ ನಾನೇ ಫಸ್ಟ್ ಖಾಲಿ ಮಾಡ್ತೀನಿ ಎನ್ನುತ್ತಾ ಅವಸರ ಅವಸರವಾಗಿ ತಿನ್ನುತ್ತಿದ್ದ. ತನ್ನಿಂದ ತನ್ನ ಹುಡುಗಿಗೆ ಬೇಸರವಾಗಬಾರ್ದಲ್ಲ, ಅವನ ಅವಸರಕ್ಕೆ ನೆತ್ತಿಗೆ ಹತ್ತಿತು. ಛೇ, ಏನ್ ರಿಷಿ ನೀವು ನಿಧಾನ ಊಟ ಮಾಡೋದಲ್ವಾ ಎನ್ನುತ್ತಾ ಅವನಿಗೆ ಕುಡಿಯಲು ನೀರು ಕೊಟ್ಟು ಅವನ ತಲೆ ತಟ್ಟಲು ಶುರು ಮಾಡಿದಳು ಹುಡುಗಿ. ಅಲ್ಲಿಗೆ ರಿಷಿ ಪೂರ್ತಿಯಾಗಿ ಒಲವ ಸಮುದ್ರಕ್ಕೆ ಬಿದ್ದ. ಅದೇನೇ ಕಷ್ಟ ಬರಲಿ ಈ ಜನ್ಮದಲ್ಲಿ ನೀನು ಬಿಡೋ ಮಾತೇ ಇಲ್ಲ ಎಂದು ಮನಸ್ಸಿನಲ್ಲೇ ಶಪಥ ಮಾಡಿಕೊಂಡು ಬಿಟ್ಟ. ಆದರೆ ಆ ದೇವರ ನಿರ್ಣಯ ಬೇರೆಯೇ ಇತ್ತಲ್ಲ. ರಿಷಿ, are you okay ನಾವು? ಹ್ಞೂ ಎನ್ನುತ್ತಾ ತಲೆ ಆಡಿಸಿ ಅವಳ ಬಾಕ್ಸ್ ಖಾಲಿ ಮಾಡಿಯೇ ಅವಳ ಕೈಗಿಟ್ಟ. ಹೊರಡೋಣ್ವಾ ಎಂದಳು. ಮತ್ತೆ ತಲೆ ಆಡಿಸಿದನಷ್ಟೇ. ಏನಾಯ್ತು? ಏನಿಲ್ಲ. ಅವಳಿಗೆ ಆದಷ್ಟು ಬೇಗ ಸತ್ಯ ಹೇಳಲೇಬೇಕು ಎಂದು ಯೋಚಿಸುತ್ತಿದ್ದ. ಅವನ ಮುಖ ನೋಡಿ ಏನಾದರೂ ಹೇಳಬೇಕಾ ಕೇಳಿದಳು. ಹ್ಞೂ. ಏನು? ಅದು ನಿಮ್ಮ ಕೈ ರುಚಿ ಚೆನ್ನಾಗಿದೆ. ನೀವು ಕೆದ್ಕಿ ಕೆದ್ಕಿ ತಿನ್ನೋದು ನೋಡಿ ಅರ್ಥವಾಯ್ತು ಬಿಡಿ ಎಂದಳು. ನಿಜವಾಗ್ಲೂ ರೀ? ಬೇರೆ ಏನಾದರೂ ಹೇಳಿ ರಿಷಿ, ಕೇಳ್ತೀನಿ ಎನ್ನುತ್ತಾ ಇಬ್ಬರು ಕ್ಲಾಸ್ ರೂಮಿನ ಕಡೆ ಹೆಜ್ಜೆ ಹಾಕಲು ಶುರು ಮಾಡಿದರು. ಅಪೂರ್ವ, ನಾಳೆ ಮಾತ್ರ ಕಾಲೇಜ್ ಇರೋದು, ನಾಡಿದ್ದು ರಜೆ. ಸೋಮವಾರದಿಂದ ನಾವು ಜಾಯ್ನ್ ಆಗಬೇಕು ಅಂತ ಪ್ರಿನ್ಸಿಪಾಲ್ ಹೇಳಿದ್ರು ಅಲ್ವಾ? ಅದಕ್ಕೆ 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 would you like to come on a date with me? What? ತಾನು ಕೇಳಿದ್ದು ಸತ್ಯವಾ ಎನ್ನುವ ಗೊಂದಲದಲ್ಲಿ ನಿಂತು ಬಿಟ್ಟಳು. ಎಸ್ ಅಪೂರ್ವ, ಈ ಗುರುವಾರ ರಾತ್ರಿ ಡೇಟಿಂಗ್ ಹೋಗೋಣವಾ? ನಾನೊಂದು ಅದ್ಭುತ ಜಾಗಕ್ಕೆ ಹೋಗ್ತಿದ್ದೀನಿ. ನಿಮಗೆ ನನ್ನ ಮೇಲೆ ನಂಬಿಕೆ ಇದ್ದರೆ ನೀವು ಬರಬಹುದು. ಚಿನ್ನನ ಹತ್ರ ನೀವೇನೋ ಈ ವಾರ ಊರಿಗೆ ಹೋಗ್ತಿದ್ದೀನಿ ಅಂದಿದ್ದೀರಂತೆ, ಕಾರಣ ಕೇಳಿದರೆ ಪರ್ಸ್ನಲ್ ಅಂದ್ರಿ ಅಂತ ಹೇಳ್ದ. ನಾನು ಸಹ ಕಾರಣ ಕೇಳಲ್ಲ, ಆದರೆ ನೀವು ಊರಿಗೆ ಹೋಗೋಕ್ಕೂ ಮುಂಚೆ ನನ್ನ ಜೊತೆ ಒಂದಿನ ಡೇಟಿಂಗ್ ಬರ್ತೀರಾ? Rishi, this is too much ಎನ್ನುತ್ತಾ ಅಲ್ಲಿ ನಿಲ್ಲದೆ ನೇರವಾಗಿ ಕ್ಲಾಸ್ ರೂಮ್ಗೆ ಹೊರಟು ಬಿಟ್ಟಳು. ರಿಷಿ ಅವಳನ್ನು ಹಿಂಬಾಲಿಸಿದ. ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳನ್ನು ತೋರಿಸಲು ಅಲ್ಲಿರುವ ಅಟೆಂಡರ್ಗಳನ್ನು ಕರೆಸಿ ಇವರಿಬ್ಬರಿಗೋಸ್ಕರ ಕಾಯುತ್ತಿದ್ದ ಚಿನ್ಮಯ್. ಇವರು ಬಂದ ನಂತರ ಹೊಸದಾಗಿ ಬಂದಿರುವ ಲೆಕ್ಚರರ್ಸ್ಗಳನ್ನು ಆಯಾ ಡಿಪಾರ್ಟ್ಮೆಂಟ್ ಅಟೆಂಡರ್ಗಳೊಂದಿಗೆ ಕಳುಹಿಸಿಕೊಟ್ಟ. ಅಪೂರ್ವ ಅವನತ್ತ ತಿರುಗಿಯೂ ನೋಡದೆ ಅವರೊಂದಿಗೆ ಹೊರಟು ಹೋದಳು. ಸಿತಾರಳದ್ದು ಸಹ ಅದೇ ಡಿಪಾರ್ಟ್ಮೆಂಟ್ ಆಗಿದ್ದರಿಂದ ಅವಳಿಗೆ ಜೊತೆಯಾದಳು.
ರಿಷಿಗೆ ಇಷ್ಟು ಬೇಗ ಕೇಳಿ ತಪ್ಪು ಮಾಡಿದೆನಾ ಅನಿಸಿದರೂ ಮನಸ್ಸಲ್ಲಿ ಇಷ್ಟೊಂದು ಭಾವನೆಗಳನ್ನು ಇಟ್ಕೊಂಡು ಮುಂದಕ್ಕೆ ಹಾಕುವುದು ಸರಿಯಲ್ಲ ಎನಿಸಿ ಹೇಳಿದ್ದು ಒಳ್ಳೆಯದೇ ಆಯಿತು ಎಂದುಕೊಂಡ. ಆ ಸಂಜೆ ಅಪೂರ್ವ ಮನೆಗೆ ಹೊರಡುವಾಗ ರಿಷಿ ಮತ್ತೆ ಅವಳ ಜೊತೆಯಾದ. ಇಬ್ಬರಲ್ಲೂ ಮಾತಿಲ್ಲ. ಅವನಿಗೆ ಸಣ್ಣದೊಂದು ಗಿಲ್ಟ್ ಕಾಡುತ್ತಿತ್ತು. ಈಗಿನ ಜನರೇಷನ್ ಇರುವುದೇ ಹೀಗೆ ಎಂದುಕೊಳ್ಳುತ್ತಾ ತನ್ನ ನಡೆಯನ್ನ ತಾನು ಸಮರ್ಥಿಸಿಕೊಳ್ಳುತ್ತಿದ್ದ. ಆ ದಿನ ಸಂಜೆಯ ಕಾಫಿಗೆ ಅವಳ ಮನೆಯ ಬಾಗಿಲು ಅವನಿಗಾಗಿ ತೆರೆಯಲಿಲ್ಲ. ತೆರೆಯಲು ಅಪೂರ್ವ ಅಲ್ಲಿರಲಿಲ್ಲ. ಮದುವೆಗೆ ಹೊಲಿಯಲು ಕೊಟ್ಟ ಬಟ್ಟೆಗಳು ತಯಾರಾಗಿವೆ ಎನ್ನುವ ಕರೆ ಬಂದಿತ್ತು. ಅದು ಆದಷ್ಟು ಬೇಗ ಊರಿಗೆ ಹೋಗುವ ಯೋಚನೆ ಅವಳಲ್ಲಿ ಮತ್ತಷ್ಟು ಗಟ್ಟಿಯಾಗುವಂತೆ ಮಾಡಿತು. ಜೋರಾಗಿ ಹೊಡೆದುಕೊಳ್ಳುತ್ತಿದ್ದ ಅಪೂರ್ವಳ ಹೃದಯ ಇನ್ನೂ ಅವಳ ಅಧೀನಕ್ಕೆ ಸಿಗುತ್ತಿಲ್ಲ. ರಿಷಿ ಅವಳ ಮುಂದೆ ಬಂದು ಪದೇ ಪದೇ ಅದನ್ನೇ ಹೇಳುತ್ತಿದ್ದಾನೆ ಎನಿಸುತ್ತಿತ್ತು. ಮನದ ಕಾಲು ಭಾಗ ಅರಿಯದೆ ಸಂತಸಗೊಂಡರೆ ಮುಕ್ಕಾಲು ಭಾಗ ಏನೋ ತಪ್ಪು ಮಾಡುತ್ತಿರುವಂತೆ ಭಾಸವಾಗುತ್ತಿತ್ತು. ಆ ದಿನ ರಾತ್ರಿ ಅವಳು ಅದೆಷ್ಟು ಬಾರಿ ರಿಷಿ, ಒಂದು ತಿಂಗಳು ಮುಂಚೆ ಏಕೆ ಸಿಗಲಿಲ್ಲ ನೀನು ಎಂದುಕೊಂಡಳು. ಮುಂದುವರಿಯುವುದು. ಕತೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ದಯವಿಟ್ಟು ಮರಿಬೇಡಿ. ಧನ್ಯವಾದಗಳು. ಖುಷಿ.